ಹಾಗಾಗಿ ಅವರಂಥ ಮನುಷ್ಯ ಏನು ಮಾಡ್ತಿದ್ದಾನೆ ಅಂತ ಹೇಳಿದ್ರೆ, ಸಂಘದ ಆಳ ಮತ್ತು ಉದ್ದ ಮತ್ತು ಅಗಲ ಗೊತ್ತಿಲ್ಲದೆ ಇರೋನು ಬಾಯಿಗೆ ಬಂದಂತೆ ಮಾತನಾಡ್ತಾ ಇದ್ದಾರೆ. ಆತ ಹೇಳಿದ್ದೇನಂತ ಹೇಳಿದ್ರೆ, ಮೊನ್ನೆ ಅವರೊಂದು ನಾಲ್ಕನೇ ತಾರೀಕು ಒಂದು ಕಾಗದ ಬರೆದಿದ್ದಾರೆ. ಅದೊಂದು ಅಧಿಕೃತವಾಗಿ ತಮ್ಮ ಅವಾಗವಾಗ ಹೇಳ್ತಾ ಇದ್ರು, ನಾನು ನಾನು ಅಧಿಕಾರ ಸಿಕ್ಕಿದ್ರೆ ಸಂಘನ ಬ್ಯಾನ್ ಮಾಡ್ಬಿಡ್ತೀನಿ, ಸಂಘ ಬ್ಯಾನ್ ಮಾಡ್ತೀನಿ ಅಂತಿದ್ರು. ಏನು ಮಾಡ್ತಾನೆ ಏನೋ ಸುಮ್ಮನೆ ಕೊಚ್ಕೊಳ್ತಾನೆ ಅಂತ ಹೇಳಿದಾಗ ಮೊನ್ನೆ ಅದಕ್ಕೆ ಅಧಿಕೃತವಾಗಿ ತಮ್ಮ ಲೆಟರ್ ಹೆಡ್ಡಲ್ಲಿ ಏನಿದೆಯಲ್ಲ ಅದು ಲೆಟರ್ ಹೆಡ್ಡಲ್ಲೇ ಬರೆದಿದ್ದಾರೆ. ಅಲ್ಲಿ ಬರೆದ್ಬಿಟ್ಟು ಮುಖ್ಯಮಂತ್ರಿಗಳೇ ಬರೆದ್ಬಿಟ್ಟು ಸಂಘ ಒಂದು ಒಂದು ಮಕ್ಕಳನ್ನು ಅದು ಸಂವಿಧಾನ ವಿರೋಧಿ ಕೆಲಸ ಮಾಡ್ತಿದೆ, ಹಾಗಾಗಿ ಸಾರ್ವಜನಿಕ ಸಮ ಸ್ಥಳಗಳಲ್ಲಿ ಮತ್ತು ಸರ್ಕಾರಿ ಸ್ಥಳಗಳಲ್ಲಿ ಮತ್ತು ಧಾರ್ಮಿಕ ಸ್ಥಳಗಳಲ್ಲಿ, ಮುಜರಾಯಿ ಇಲಾಖೆಯ ಧಾರ್ಮಿಕ ಸ್ಥಳಗಳಲ್ಲಿ ಇಲ್ಲಿ ಸಂಘ ಮಾಡಬಾರ್ದು, ಆ ಸಂಘನ ನಿಷೇಧ ಮಾಡಬೇಕು ಅಂತ ಒಂದು ಒಂದು ಲೆಟರ್ ಬರೆದಿದ್ದಾರೆ, ಒಂದು ಕಾಗದ ಬರೆದಿದ್ದಾರೆ, ಪತ್ರ ಬರೆದಿದ್ದಾರೆ. ಆ ಪತ್ರಕ್ಕೆ ಮುಖ್ಯಮಂತ್ರಿಗಳು ಸಹ ಇದನ್ನು ಮುಖ್ಯ ಕಾರ್ಯದರ್ಶಿಗಳಿಗೆ ಇದರ ಕುರಿತಾಗಿ ಶೀಘ್ರವಾಗಿ ತೆಗೆದು ಪರಿಶೀಲಿಸಿ ಕ್ರಮ ತೆಗೆದುಕೊಳ್ಳುವುದು ಅಂತ ಅವರೊಂದು ನೋಟ್ ಮಾಡಿದ್ದಾರೆ. ಇದಕ್ಕೆ ಹೇಳೋದು ವಿನಾಶ ಕಾಲೇ ವಿಪರೀತ ಬುದ್ಧಿ ಅಂತ.